ಕರಾವಳಿ ಸೈಡಿನ ಕಡಲೆ ಮತ್ತು ಹಲಸಿನಕಾಯಿದ್ದು ಪಲ್ಯ ರೆಡಿಯಾಗಿದೆ. ಇದಕ್ಕೆ ಕಡ್ಗಿ ಅಂದೇಳಿ ಹೇಳ್ತಾರೆ, ಕುಂದಾಪುರ ಸೈಡೆಲ್ಲ ಕಡ್ಗಿ ಅಂತ ಇದಕ್ಕೆ. ಇವಾಗ ಹೇಗೆ ಮಾಡೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಹಲಸಿನಕಾಯಿನ ಕಟ್ ಮಾಡಿ ನೀರಿಗೆ ಹಾಕಿದ್ದೇನೆ. ಈಗ ಇದು ಬೇಯಲಿಕ್ಕೆ ಹಾಕಬೇಕು. ಕುಕ್ಕರಿಗೆ ಬೇಯಲಿಕ್ಕೆ ಹಾಕುವ. ಈಗ ಕಡಲೆ ಬೇಯಲಿಕ್ಕೆ ಹಾಕಿದ್ದೇನೆ. ಕಡಲೆ ಬೆಂದಿದೆ. ರಾತ್ರಿ ಇಡೀ ನೆನೆಸಿ ಬೆಳಿಗ್ಗೆ ಬೇಯಿಸಿದ್ದೇನೆ. ಇದು ಒಂದು 4 ಸೀಟಿ ಬರ್ಸ್ಕೊಂಡಿದ್ದೇನೆ ಕಡಲೆನ. ಇದಕ್ಕೆ ಈಗ ಹಲಸಿನಕಾಯಿ ಹಾಕಬೇಕು. ಈಗ ಇದನ್ನೆಲ್ಲ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಉಪ್ಪು, ಕಡಲೆ ಬೇಯೋತ್ತಿಗೆ ಹಾಕ್ಕೊಂಡಿದ್ದೇನೆ ಉಪ್ಪು ಮತ್ತು ನೀರುಳ್ಳಿ, ಮತ್ತು ಸ್ವಲ್ಪ ನೀರು ಹಾಕಿ ಬೇಯಿಸಿದ್ದೇನೆ. ಅದೇ ನೀರು ಸಾಕು, ಮತ್ತು ನೀರು ಹಾಕೋದು ಬೇಡ. ಇದು ಒಂದು ಸೀಟಿ ಬರ್ಸ್ಕೊಳ್ಳುವ ಇವಾಗ. ಈಗ ಮಸಾಲೆ ಹುರ್ಕೊಳ್ಳಿಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ. ನಾನು ತೆಂಗಿನೆಣ್ಣೆ ತಗೊಂಡಿದ್ದೇನೆ, ನೀವು ಯಾವುದು ಯೂಸ್ ಮಾಡ್ತೀರ ಅದನ್ನೇ ತಗೊಳ್ಳಿ. ಒಂದು ಚಮಚ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. ಇವಾಗ ಮಸಾಲೆ ಹುರುವ. ಈಗ ಒಂದು ಚಿಟಿಕೆ ಮೆಂತೆ ಹಾಕ್ಕೊಳ್ಳಿ, ಸ್ವಲ್ಪ ಹುರ್ಕೊಳ್ಬೇಕು. ಈಗ ಮೆಂತೆ ಸ್ವಲ್ಪ ಫ್ರೈ ಆಯಿತು. ಇವಾಗ ಒಂದು ಅರ್ಧ ಚಮಚ ಜೀರಿಗೆ. ಈಗ ಜೀರಿಗೆ ಸ್ವಲ್ಪ ಫ್ರೈ ಆಯಿತು. ಕೊತ್ತಂಬರಿ ಕಾಳು ತಕ್ಕೊಳ್ಳಿ, ಒಂದು 2 ಚಮಚ. ಕೊತ್ತಂಬರಿ ಕಾಳು ಫ್ರೈ ಆಯಿತು. ಸಾಸಿವೆ ಹಾಕ್ಕೊಳ್ಳಿ ಒಂದು ಅರ್ಧ ಚಮಚ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಫ್ರೈ ಆಯಿತು. ಇವಾಗ ಮೆಣಸು ಹಾಕ್ಕೊಳ್ಳುವ. ಒಂದು 7ರಿಂದ 8 ಮೆಣಸು ತಗೊಂಡಿದ್ದೇನೆ, ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಈಗ ಮೆಣಸು ಸಾಮಾನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೇನೆ. ಇವಾಗ ಕರಿಬೇವು ಹಾಕ್ತಿದ್ದೇನೆ, ಸ್ವಲ್ಪ ತೊಳ್ಕೊಂಡು ಹಾಕ್ಕೊಳ್ಳಿ, ಕ್ಲೀನ್ ಮಾಡಿ ಸ್ವಲ್ಪ ಫ್ರೈ ಮಾಡಬೇಕು. ಗ್ಯಾಸ್ ಬಂದ್ ಮಾಡ್ತೇನೆ. ಅದೀಗ ಬಿಸಿಗೆ ಫ್ರೈ ಆಗುತ್ತೆ, ಸಾಕು ಬಿಸಿಗೆ ಫ್ರೈ ಆದರೆ. ಇದು ಇವಾಗ ಹಲಸಿನಕಾಯಿ ಚೆನ್ನಾಗಿ ಬೆಂದಿದೆ. ನಾನು ಒಂದು ಸೀಟಿ ಬರ್ಸ್ಕೊಂಡಿದ್ದೇನೆ. ಅಂದರೆ ಕೆಲವು ಕುಕ್ಕರಲ್ಲಿ ಒಂದು ಸೀಟಿಯಲ್ಲಿ ಬೇಯೋದಿಲ್ಲ, ಬೇಕಾದರೆ ಮತ್ತೊಂದು ಸೀಟಿ ಬರ್ಸ್ಕೊಳ್ಳಿ. ಇಷ್ಟು ಬೆಂದದ್ದು ಸಾಕು ಇವಾಗ. ಈಗ ಹುರಿದಿಟ್ಟ ಮಸಾಲೆ ಆರಿದೆ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಆಮೇಲೆ ಒಂದು 2 ಬೆಳ್ಳುಳ್ಳಿ ಹಾಕ್ಕೊಳ್ಳುವ. ನಿಮಗೆ ಬೆಳ್ಳುಳ್ಳಿ ಬೇಡದಿದ್ದರೆ, ನೀವು ಬೆಳ್ಳುಳ್ಳಿ ತಿಂದಿದ್ದರೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಹಿಂಗಿನ ಹುಡಿ ಸಿಕ್ಕತ್ತಲ್ಲ, ಅದನ್ನು ಹಾಕ್ಕೊಳ್ಳಿ. ಇದನ್ನು ಇವಾಗ ಪುಡಿ ಮಾಡ್ಕೊಳ್ಳುವ, ನೀರು ಹಾಕೋದು ಬೇಡ, ಹಾಗೆ ಪುಡಿ ಮಾಡ್ಕೊಳ್ಬೇಕು. ಈಗ ನೈಸ್ ಪುಡಿ ಆಯಿತು. ಇವಾಗ ಅರಿಶಿನ ಹುಡಿ ಹಾಕ್ತಿದ್ದೇನೆ. ಆಮೇಲೆ ಸ್ವಲ್ಪ ಕಾಯಿ ಹಾಕ್ಕೊಳ್ತೇನೆ, ಒಂದು ಅರ್ಧ ಕಡಿ ಕಾಯಿ, ಒಂದು ಇಡೀ ಕಾಯಲ್ಲಿ ಒಂದು ಅರ್ಧ ಕಡಿ ಕಾಯಿ ಹಾಕ್ಕೊಳ್ಳಿ.
ನಿಮಗೆ ಸಾರು ಮಾಡ್ಕೊಳ್ಬೇಕಾದ್ರೆ ಇದನ್ನೇ ನೈಸ್ ಮಾಡಿ ಕಡಿದ್ರೆ ಆಯಿತು. ಸ್ವಲ್ಪ ನೀರು ಹಾಕ್ಕೊಂಡು ನೈಸ್ ಮಾಡಿ ಕಡ್ಕೊಳ್ಳಿ. ಪಲ್ಯ ಮಾಡೋದಾದರೆ ಸ್ವಲ್ಪ ಪುಡಿ ಮಾಡ್ಕೊಳ್ಬೇಕು ಅಷ್ಟೇ. ಪುಡಿ ಮಾಡಿಕೊಂಡ್ರೆ ಆಯಿತು. ಸಾರು ಬೇಕಾದರೆ ಸ್ವಲ್ಪ ನೈಸ್ ಮಾಡಿ ರುಬ್ಕೊಳ್ಬೇಕು. ಈಗ ಒಂದು ಪಾತ್ರೆ ಬಿಸಿಗಿಟ್ಟಿದ್ದೇನೆ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೇನೆ. ನಾನು ತೆಂಗಿನೆಣ್ಣೆ ಯೂಸ್ ಮಾಡೋದು, ಅದನ್ನೇ ಹಾಕಿದ್ದೇನೆ. ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಳ್ಳಿ ಎಣ್ಣೆ. ಈಗ ಎಣ್ಣೆ ಬಿಸಿ ಆಗ್ತಾ ಬಂತು, ಸಾಸಿವೆ ಹಾಕ್ಕೊಳ್ಳುವ. ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸ್ವಲ್ಪ ಬಿಸಿ ಆಗಲಿ. ಈಗ ಸಾಸಿವೆ ಬಿಸಿ ಆಯಿತು, ಸ್ವಲ್ಪ ಉದ್ದಿನಬೇಳೆ ಹಾಕ್ತಿದ್ದೇನೆ. ಒಂದು ಅರ್ಧ ಚಮಚ ಉದ್ದಿನಬೇಳೆ ಹಾಕ್ಕೊಳ್ಳಿ. ಮತ್ತು ಕಡಲೆಬೇಳೆ ಒಂದು ಅರ್ಧ ಚಮಚ ಹಾಕ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆಗಬೇಕು ಇವಾಗ. ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಆಯಿತು. ಕರಿಬೇವು ಹಾಕ್ತಿದ್ದೇನೆ, ಬೇವಿನ ಸೊಪ್ಪು. ಈಗ ಇದಕ್ಕೆ ರುಬ್ಬಿಟ್ಟ ಮಸಾಲೆ ಹಾಕ್ಕೊಳ್ಳುವ. ಪುಡಿ ಮಾಡಿ ಇಟ್ಕೊಂಡಿದ್ದೇನಲ್ಲ, ಅದೇ ಮಸಾಲೆ ಹಾಕ್ತಿದ್ದೇನೆ. ನಿಮಗೆ ಸಾರಿ ಬೇಕಾದರೆ ಸ್ವಲ್ಪ ನೈಸ್ ಮಾಡಿ ರುಬ್ಕೊಂಡು ಚೆನ್ನಾಗಿ ಕುದಿಸಿ. ಈಗ ಮಸಾಲೆ ಸ್ವಲ್ಪ ಫ್ರೈ ಆಯಿತು. ಈಗ ಬೇಯಿಸಿಟ್ಟದ್ದು ಕಡಲೆ ಮತ್ತು ಹಲಸಿನಕಾಯಿ ಹಾಕ್ತಿದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಇದು ಮುಚ್ಚಿ ಮುಚ್ಚಿ ಇಡಬೇಕು. ಮುಚ್ಚಿ ಒಂದು 5 ನಿಮಿಷ ಬಿಸಿ ಸ್ವಲ್ಪ ಬಿಸಿ ಆಗಬೇಕು ಚೆನ್ನಾಗಿ. ಒಂದು 5 ನಿಮಿಷ ಬಿಸಿ ಆಗಲಿ, ಮುಚ್ಚಿಡ್ತೇನೆ. ಸ್ಲೋ ಬೆಂಕಿಯಲ್ಲಿ ಒಂದು 5 ನಿಮಿಷ ಬಿಸಿ ಮಾಡಬೇಕಿದು. ಇವಾಗ ಗ್ಯಾಸ್ ಬಂದ್ ಮಾಡ್ತೇನೆ. ಗ್ಯಾಸ್ ಫಾಸ್ಟ್ ಇಡಬಾರ್ದು, ಇಟ್ಟರೆ ತಳ ಹಿಡಿಯುತ್ತೆ. ಇದರಲ್ಲಿ ನೀರು ಪಸೆ ಇಲ್ಲಲ್ಲ. ನಾನು ಉಪ್ಪು ಕಡಲೆ ಬೇಯಿಸೋತ್ತಿಗೆ ಹಾಕ್ಕೊಂಡಿದ್ದೇನೆ. ಅದು ಕಡಲೆ ಮತ್ತು ಕಡ್ಗಿಗೆ ಸರಿ ಆಯ್ತು ಅದು ಬೇಯಿಸಿದ್ದು, ಉಪ್ಪು ಹಾಕಿದ್ದು. ನೀವು ಬೇಕಾದರೆ ಮತ್ತೆ ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.